ಸರ್, ಇವತ್ತು ರಜತ ಮಹೋತ್ಸವದ ಸಂಭ್ರಮದಲ್ಲಿದ್ದೀರಿ.
ಇವತ್ತು ರಾಜ್ಯ ಜಾತ್ಯತೀತ ಜನತಾದಳ ರಚನೆಯಾಗಿ ಯಾವೊಂದು ಜನತಾದಳ ಅಂತಕ್ಕಂಥದ್ದು ಎರಡು ಭಾಗವಾಗಿ ಇಬ್ಬಾಗ ಆದಂಥದ್ದೇನಿದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಅಲ್ಲಿಂದ ಸನ್ಮಾನ್ಯ ದೇವೇಗೌಡರು ರಾಜ್ ರಾಜ್ಯ ಮತ್ತು ದೇಶದ ಈ ಪಕ್ಷದ ಸಂಘಟನೆಗೆ ನಾಯಕತ್ವವನ್ನು ವಹಿಸಿದ್ದಾರೆ.
ಹಲೋ, ಈಗ ದೇವೇಗೌಡರ ಬದುಕು ಮತ್ತು ಸಾಧನೆ ಉದ್ಘಾಟನೆ ಆಗ್ತಾ ಇದೆ.
ಇವತ್ತು ಬೆಳ್ಳಿ ಹಬ್ಬ ಬೆಳ್ಳಿ ಹಬ್ಬದ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖಾಂತರ ಮುಂದಿನ ಎರಡು ತಿಂಗಳು ರಾಜ್ಯದಲ್ಲಿ
ಹಲೋ, ದೇವೇಗೌಡರ ಬದುಕು ಮತ್ತೆ ಸಾಧನೆ
ಪ್ರತಿ ತಾಲೂಕುಗಳಿಗೆ ಭೇಟಿ ಕೊಟ್ಟು ಕಾರ್ಯಕರ್ತರಲ್ಲಿ ಒಂದು ಪ್ರೋತ್ಸಾಹ ತುಂಬಿ ದೇವೇಗೌಡರ ಕಾಲದಲ್ಲಿ ಮತ್ತು ನನ್ನ ಕಾಲದಲ್ಲಿ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಾವು ಚಾಲನೆ ಕೊಟ್ಟಿದ್ದೇವೆ, ಮತ್ತು ಮುಂದೆ ಈಗಿನ ಈ ರಾಜ್ಯದಲ್ಲಿ ಯಾವೊಂದು ಆಡಳಿತದ ಲೋಪಗಳನ್ನು ಕಾಣ್ತಾ ಇದ್ದೇವೆ, ಜನತೆಯನ್ನು ನಿರ್ಲಕ್ಷಿಸಿದ್ದಾರೆ.
ಪ್ರದರ್ಶನ ಅನಾವರಣಗೊಳ್ತಾ ಇದೆ.
ನೀರಾವರಿಯ ವಿಷಯ ಇರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಾಗಿರ್ತಕ್ಕಂಥ ಅನ್ಯಾಯಗಳಿರ್ಬೋದು, ಈ ಎಲ್ಲ ವಿಷಯಗಳಿಗೆ ಮುಂದೆ ಯಾವ ರೀತಿಯಲ್ಲಿ ನಮ್ಮ ಸರ್ಕಾರ ನಮ್ಮ ಪಕ್ಷದ ನಿಲುವಿದೆ, ಇದೆಲ್ಲವನ್ನು ಜನತೆ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಅಂತಿಮವಾಗಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನು ರಾಜ್ಯದ ಯಾವ ಭಾಗದಲ್ಲಿ ಮಾಡಬೇಕು ಅನ್ನೋದು ಇನ್ನೂ ನಿರ್ಧಾರ ಆಗಿಲ್ಲ. ಅಲ್ಲಿಂದ ನಮ್ಮ ಪಕ್ಷದ ಮುಂದಿನ ಒಂದು ಸಂಘಟನೆಗೆ ಚಾಲನೆ ಕೊಡ್ತಕ್ಕಂಥದ್ದಕ್ಕೆ ಇದು ಒಂದು ಸಾಂಕೇತಿಕವಾದಂಥ ವೇದಿಕೆ.
ಸರ್, ಜೆ ಡಿ ಎಸ್ ಪಕ್ಷ ಮುಗದೇ ಹೋಯ್ತು, ಬೆರಳೆಣಿಕೆ ಸೀಟ್ ಇದೆ ಅನ್ನುವಂಥ ಟೀಕೆಗಳು ಬರ್ತಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜೆ ಡಿ ಎಸ್ಗೆ ಆಗುವಂತ ಲಾಭ ಬಿಹಾರ್ ಚುನಾವಣೆ ನೋಡೋದಾದ್ರೆ
ಈಗ ಬಿಹಾರದ ಚುನಾವಣೆ ಒಂದು ಭಾಗ, Karnataka ದಲ್ಲಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಒಂದು ಮೈತ್ರಿಯ ಸಂಬಂಧವನ್ನೇ ಇಟ್ಕೊಂಡಿದ್ದೇವೆ. ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಜನತೆ ಈಗಾಗಲೇ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ. ಕಾಂಗ್ರೆಸ್ನವನ್ನು ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡಿ B J P J D ಎಸ್ನ ಒಂದು ಸರ್ಕಾರವನ್ನು, ಮೈತ್ರಿ ಸರ್ಕಾರವನ್ನು ತರ್ತಕ್ಕಂಥದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆಗಳು ಇವತ್ತು ಪಕ್ಷದ ಸಂಘಟನೆಗೆ ಎರಡೂ ಪಕ್ಷಗಳಲ್ಲಿ ಒಂದು ಹೊಂದಾಣಿಕೆಯಿಂದ ಹೋಗ್ತಕ್ಕಂಥದ್ದಕ್ಕೂ ತೀರ್ಮಾನ ಏನು ಮಾಡಿದ್ದೇವೆ. ಬಹುಶಃ ಈ ಇಪ್ಪತ್ತೈದು ವರ್ಷದ ಈ ಬೆಳ್ಳಿ ಹಬ್ಬ ನಮ್ಮ ಕಾರ್ಯಕರ್ತರಿಗೆ ಒಂದು ಪ್ರೋತ್ಸಾಹವನ್ನು ತುಂಬತಕ್ಕಂಥ ಒಂದು ಬೆಳ್ಳಿ ಹಬ್ಬ ಇದು.
ಸರ್, ಪಂಚರತ್ನ ಗ್ಯಾರಂಟಿಯನ್ನ ಕೊಟ್ಟಿದ್ರಿ ಸರ್ ಈ ಹಿಂದೆ, ಗ್ಯಾರಂಟಿ ಯೋಜನೆಗಳನ್ನು ಸಾಕಷ್ಟು ಹೊರೆಯಾಗಿದೆ ಸರ್ಕಾರ.
ಆ ಯೋಜನೆಯನ್ನು ತರಬೇಕು ಅಂತಕ್ಕಂಥದ್ದು ಈಗಲೂ ನನ್ನ ಮನದಾಸೆ ಇದೆ. ಆ ಐದು ಕಾರ್ಯಕ್ರಮಗಳನ್ನು ಶಾಶ್ವತವಾಗಿ ನಾವು ಈ ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತಂದರೆ ರಾಜ್ಯ ಅತ್ಯಂತ ಸುಭಿಕ್ಷವಾದಂಥ ರಾಜ್ಯ ಆಗ್ತಕ್ಕಂಥಲ್ಲಿ ಯಾವ ಸಂಶಯ ಇಲ್ಲ.
ಸರ್, ಇಪ್ಪತ್ತೆಂಟಕ್ಕೆ ಏನು ವಿಷನ್ ಇಟ್ಕೊಂಡಿದ್ದೀರಿ ಸರ್?
ಇಲ್ಲ, ನಮಗೆ ರಾಜ್ಯದ ಅಭಿವೃದ್ಧಿ ಮುಖ್ಯ. ಒಂದು ಕಡೆ ಪಕ್ಷದ ಸಂಘಟನೆಗೆ ನಾವು ಚಾಲನೆ ಕೊಟ್ಟರು ಅಂತಿಮವಾಗಿ ಅದರ ಶಕ್ತಿ ನಾಡಿನ ಪ್ರತಿ ಕುಟುಂಬಗಳ ಬದುಕಿಗೆ ದಾರಿದೀಪವಾಗಬೇಕು ಅನ್ನೋದು ನನ್ನ ಮುಂದಿನ ಒಂದು ಉದ್ದೇಶ ಇರೋದು.
Thank you. ಇದಿಷ್ಟು ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರ ಮಾತು. ಜೊತೆಗೆ ಜೆ ಡಿ ಎಸ್ ನ ರಾಜ್ಯಾಧ್ಯಕ್ಷರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಮುಂಬರುವಂತಹ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದ ಅಭಿವೃದ್ಧಿಯನ್ನೇ ಗುರಿಯಾಗಿಸಿಕೊಂಡು ಇವತ್ತು ಈ ಒಂದು ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಕ್ಯಾಮರಾ ಪರ್ಸನ್ ಶಿವು ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.